ಸಿನಿಮಾಗಳು ಏನು ಜನ ನೋಡೋದು ಕೂಡ ಕಡಿಮೆ ಆಗಿದೆ. ಕಾರಣ ಮೊಬೈಲ್ಗಳು ಬಂದ ಮೇಲೆ ಅಂತ ಹೇಳ್ಬೋದು, ಇಲ್ಲ ಅಥವಾ ಅವರ ಮನರಂಜನೆಗೆ ತಕ್ಕ ಮಟ್ಟಿಗೆ ಸಿನಿಮಾಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನೊಂದು ಕಂಟೆಂಟ್ ವೈಸ್ ಬರುವ ಸಿನಿಮಾಗಳು, ಹೊಸ ಸಿನಿಮಾಗಳು ಬರ್ತಾ ಇದೆ, ಕೆಲವು ಹೊಸಬರ ಸಿನಿಮಾಗಳು. ಆ ಚೆನ್ನಾಗಿದ್ದ ಸಿನಿಮಾಗಳು ಕೂಡ ಥಿಯೇಟ್ರಿಗೆ ಬರ್ತಾ ಅಲ್ಲ, ಥಿಯೇಟ್ರಿಗೆ ಬಂದರೂ ಕೂಡ ಜನ ನೋಡೋದು ಕಡಿಮೆ ಆಗಿದೆ. ಅಂದರೆ ಒಂದು ಪ್ರಚಾರ ಕೂಡ ಸಿಗ್ತಾ ಇಲ್ಲ ಕರೆಕ್ಟಾಗಿ ಸಿನಿಮಾಗಳಿಗೆ ಅಂತ ಹೇಳ್ಬೋದು. ಹಾಗಾಗಿ ಹೊಸ ಕಂಟೆಂಟ್ ವೈಸ್ cinema ಕೂಡ ಜಾಸ್ತಿ ದಿನ ಥಿಯೇಟ್ರಲ್ಲಿ ನಿಲ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ OTTಯನ್ನು ನೋಡ್ಬೋದು. ಆದರೆ ಕನ್ನಡ ಸಿನಿಮಾಗಳಿಗೆ OTTಗಳು ಎಷ್ಟು ಮಹತ್ವವನ್ನು ಕೊಡ್ತಾ ಇದೆ ಅಂತಲೂ ನೋಡಬೇಕಾಗತ್ತೆ. ಜೊತೆಗೆ ಸದ್ಯಕ್ಕೆ ಸ್ವಲ್ಪ ಒಂದು ಟೀಮ್ ವರ್ಕ್ ಮಾಡಿದರೆ ಯೂಟ್ಯೂಬಲ್ಲಿ ಸಿನಿಮಾಗಳನ್ನು ಮಾಡ್ಬೋದು ಅಂತ ಅನಿಸುತ್ತೆ. ಕಾರಣ ಏನಂದರೆ ತುಂಬ ಸಿನಿಮಾಗಳು ಈಗ ಯೂಟ್ಯೂಬಿಗೆ ಬಂದಿದೆ. ಹಾಗಾಗಿ ಒಂದು ಟೀಮ್ ವರ್ಕ್ ಮಾಡಿಕೊಂಡು cinema ಮಾಡಬೇಕಂದ್ರೆ ಖಂಡಿತ ಯೂಟ್ಯೂಬಿಗೆ ಹಾಕಿದರೆ ದೊಡ್ಡ ಮಹತ್ವ ಸಿಗುತ್ತೆ. ಸ್ವಲ್ಪ ಕಾಯಬೇಕು, ಇವತ್ತು ನಾಳೆಯಲ್ಲಿ ಹಾಕಿದ ಹಣ ಬರದೇ ಇರ್ಬೋದು. ಆದರೆ ಒಂದಷ್ಟು ದೊಡ್ಡ ಪ್ರಚಾರ ಸಿಕ್ಕಿದರೆ ಯೂಟ್ಯೂಬಲ್ಲಿ ಹೊಸ ಕಂಟೆಂಟ್ನ ಸಿನಿಮಾಗಳು ಖಂಡಿತ ಓಡುತ್ತೆ ಅಂತ ನನಗನ್ಸುತ್ತೆ.
ಓಕೆ, ಇವಾಗ ತುಂಬ ಜನ cinema ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಅವ್ರಿಗೆ ಒಂದು ಡೌಟ್ ಇರುತ್ತೆ, ಹಾಕಿದ ದುಡ್ಡು ಬರುತ್ತೋ ಇಲ್ವೋ ಅಂತ ಹೇಳಿ. ಈ ಯೂಟ್ಯೂಬ್ ಒಳ್ಳೆ ಪ್ಲಾಟ್ಫಾರ್ಮ್ ಅಂತಂದು ಹೇಳ್ಬೋದು. ಹಾಗಾಗಿ ಇದು ನಂಬ್ಕೊಂಡು cinema ಮಾಡ್ಬೋದು ಅಂತೀರಾ?
ಮಾಡ್ಬೋದು, ಖಂಡಿತ ಮಾಡ್ಬೋದು. ಪ್ರಾರಂಭದಲ್ಲಿ ಈ ಸಣ್ಣ ಪುಟ್ಟ ಸಿನಿಮಾಗಳು ಅಂದರೆ 5 ನಿಮಿಷ 10 ನಿಮಿಷ ಸಿನಿಮಾಗಳನ್ನು ಮಾಡಬೇಕು. ನಂತರ ದೊಡ್ಡ ಮಟ್ಟಿನ ಅಂದರೆ ಅರ್ಧ ಗಂಟೆ 1 ಗಂಟೆ ಸಿನಿಮಾಗಳು ನಂತರ ಮಾಡಬೇಕು. ಒಂದು ಒಳ್ಳೆ ಟೀಮ್ ವರ್ಕಲ್ಲಿ ಮಾಡಬೇಕು. ಅಂದರೆ ಯೂಟ್ಯೂಬ್ಗೆ ಮಾಡೋದು ಹೇಗೋ ಮಾಡ್ಬೋದು ಅಂತ ಮಾಡೋಕ್ಕೆ ಹೋಗಬಾರ್ದು. ನಾವು ಥಿಯೇಟ್ರಿಗೆ ಯಾವ ರೀತಿ ಮಾಡ್ತೀವೋ ಅದೇ ಥರ ಮಾಡಿದರೆ ಖಂಡಿತ ಯೂಟ್ಸ್ ಆಗುತ್ತೆ ಅಂತ ಅನಿಸುತ್ತೆ.
ಹಾಂ,
ಯಾಕಂದರೆ ತುಂಬ ಸಿನಿಮಾಗಳು ಯೂಟ್ಯೂಬಲ್ಲಿ ಇದೆ, ಹಳೆ ಸಿನಿಮಾಗಳಿದೆ, ಕಳೆದ ವರ್ಷ ಬಿಡುಗಡೆ ಆದ ಸಿನಿಮಾಗಳಿವೆ.
ಓಕೆ ಓಕೆ.
ಇದನ್ನು ಸ್ವತಃ ಪವನ್ ಕುಮಾರ್ ಕೂಡ ಹೇಳಿದ್ದಾರೆ, ಯೂಟ್ಯೂಬಲ್ಲಿ ಮುಂದಿನ ದಿನಗಳಲ್ಲಿ ಯೂಟ್ಯೂಬಲ್ಲಿ ಸಿನಿಮಾಗಳು ಸಕ್ಸಸ್ ಆಗುವ ಎಲ್ಲ ಸಾಧ್ಯತೆ ಇದೆ ಅಂತ.
ಹ್ಞೂ, 100 cinema ರೆಡಿ ಆಗ್ತವೆ ಅಂತ ಅಂದ್ಕೊಳ್ಳಿ.
ನೂರಲ್ಲ, ವರ್ಷಕ್ಕೆ 250 cinema ರೆಡಿ ಆಗ್ತಾ ಇದೆ.
ಓಕೆ, 200, ಎಷ್ಟು, 300 cinema ಅಂದ್ಕೊಳ್ಳಿ. ಅದರಲ್ಲಿ 80% ಜನ cinema ಅವು ಕಣ್ಣಿಗೆ ಕಾಣಲಿಲ್ಲಂಗೆ ಹೋಗ್ಬಿಡ್ತವೆ.
ಹೌದು
10% ಅಷ್ಟೇ ನಾವು ನೋಡ್ಬೋದು.
ಹೌದು.
ಹಾಗಾಗಿ ಇದು ಎಲ್ಲಿ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದೆ ನಿಮಗೆ? ಎಲ್ಲಿ ಈ ನಿರ್ದೇಶಕರಾಗಲಿ, ಒಂದು ನಿರ್ಮಾಪಕರಾಗಲಿ, ಎಲ್ಲಿ ದಾರಿಯನ್ನ ತಪ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಅದು ದಾರಿ ತಪ್ಪುತ್ತಾರೆ ಅನ್ನೋದಕ್ಕಿಂತ ಜನ ಅಂದರೆ cinema ಮಾಡಬೇಕು ಅನ್ನೋ ಆಸಕ್ತಿ ಎಲ್ಲ ಜನರಿಗೆ ಇರುತ್ತೆ. ಅದೊಂದು ಆಸಕ್ತಿಯ ಫೀಲ್ಡು ಮತ್ತು ಏನು ಅಟ್ರ್ಯಾಕ್ಷನ್ ಫೀಲ್ಡ್ ಆದ್ದರಿಂದ ಎಲ್ಲರೂ ಬರ್ತಾರೆ. ಏನು ಕೆಲವು ನೋಡೋಕ್ಕಾಗದ ಸಿನಿಮಾಗಳು ಕೂಡ ಬರ್ತವೆ, ನಾವು ಏನು ಮಾಡೋಕ್ಕಾಗಲ್ಲ.
ಓಕೆ.
ಆದಷ್ಟು ಒಳ್ಳೆ ಸಿನಿಮಾಗಳು ಬಂದಾಗ ನೋಡುವ ಪ್ರಯತ್ನ ಮಾಡಬೇಕಷ್ಟೆ.
ಓಕೆ, ಈಗ ಮಲಯಾಳಮಲ್ಲಿ ತುಂಬ ಚೆನ್ನಾಗಿ ಓಡ್ತವೆ. ಅವ್ರು ಏನೇ ಮಾಡಿದ್ರು, ಒಂದು ಸಣ್ಣ ಸ್ಟೋರಿ ಮಾಡಿದ್ರು ಸಿಕ್ಕಾಪಟ್ಟೆ ಜನ ನೋಡ್ತಾರೆ. ಕನ್ನಡ ಸಿನಿಮಾನೇ ಯಾಕೆ ನೋಡ್ತಾ ಇಲ್ಲ? ಏನಾದ್ರು ಸ್ಕ್ರಿಪ್ಟಲ್ಲಿ ಏನಾದ್ರು ತಪ್ತಾ ಇದ್ದಾರಾ ಜನಗಳು, ಹೇಗೆ? ಹಾಂ.
ಅಲ್ಲ, ಕಂಟೆಂಟ್ ವೈಸ್ ಸಿನಿಮಾಗಳಿಗೆ ಒಂದು ದೊಡ್ಡ ಮಟ್ಟಿನ ಏನು ಪ್ರೇಕ್ಷಕ ವರ್ಗ OTTಲಿ ಇದೆ ಅಂತ ನನಗನ್ಸುತ್ತೆ ನೋಡಿದ ಪ್ರಕಾರ.
ಓಕೆ.
ಪವನ್ ಕುಮಾರ್ ಅವರು ಧೂಮಂ cinema ಅದು ಕತೆ ಹೇಳಿದಾಗ ಕನ್ನಡದಲ್ಲಿ ಯಾರೂ ಕೂಡ ಸಿಕ್ಕಿಲ್ಲ ಅಂತ ಅವರೇ ಹೇಳಿದ್ದಾರೆ.
ಓಕೆ.
ಕನ್ನಡದಲ್ಲಿ ಪ್ರೊಡ್ಯೂಸರ್ ಸಿಕ್ಕಿಲ್ಲ, ಅದಕ್ಕೆ ಮಲಯಾಳದಲ್ಲಿ ಮಾಡಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ.
ಓಕೆ.
ಆಗ ಕಂಟೆಂಟ್ ವೈಸ್ ಸಿನಿಮಾಗಳನ್ನು, ಕತೆಗಳನ್ನು ಗುರುತಿಸುವ ಏನು ಜನ ಬೇಕು ಅಂತ ಅನಿಸುತ್ತೆ ನಮಗೆ ಕನ್ನಡದಲ್ಲಿ.
ಜನರಿಗಿಂತ ನಿರ್ಮಾಪಕರು ಕೂಡ ಬೇಕು.
ನಿರ್ಮಾಪಕರು ಬೇಕು ಅಂತ ಅನಿಸುತ್ತೆ ಅದು.